ನಮಸ್ತೆ. ಗುರುವಾರದ ವಿಡಿಯೋ. ಗುರುವಾರ ನಾನು ಅಲಂಕಾರ ಮಾಡೋದನ್ನ ವಿಡಿಯೋ ಮಾಡಿದ್ದೆ. ಆದರೆ ನನಗೆ ಸ್ವಲ್ಪ ಕೆಲಸದ ಅಭಾವದಿಂದ ನಾನು ವಿಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಎಡಿಟ್ ಮಾಡಿದೆ. ನಾನಂತೂ ಇನ್ಮೇಲೆ ಹೂ ಪ್ರಶ್ನೆ ಕೇಳೋದನ್ನೇ ನಿಲ್ಲಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಕೆಲವರು ಮಾತುಗಳು ಹೇಗೆ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಒಂದು ಕ್ಷಣಕ್ಕೆ ಬೇಜಾರಾಗುತ್ತೆ. ನಾವು ತಪ್ಪು ಮಾಡ್ತಿದ್ದೀವಾ, ನಮಗೆ ಶಿಕ್ಷೆ ಕೊಡೋಕ್ಕೆ ಅಂತ ರಾಯರಿದ್ದಾರೆ. ಸುಮ್ಮನೆ ಎಲ್ಲೋ ಕುತ್ಕೊಂಡು ಬ್ಯಾಡ್ ಬ್ಯಾಡಾಗಿ ಕಮೆಂಟ್ ಹಾಕ್ತಾರೆ. ಅದು ನೋಡಿದ್ರೇ ಒಂಥರ ಬೇಜಾರಾಗುತ್ತೆ. ನೀವು ಕಮೆಂಟ್ ಹಾಕಿದ್ರಿ ಅಂತ ನನಗೇನು ಬೇಜಾರಿಲ್ಲ. ಯಾಕೆಂದರೆ ಹತ್ತು ಜನ ಬ್ಯಾಡಾಗಿ ಕಮೆಂಟ್ ಹಾಕಿದ್ರೆ ಇನ್ನು ಲಕ್ಷಾಂತರ ಜನ ಒಳ್ಳೆ ಕಮೆಂಟೇ ಹಾಕಿರ್ತಾರೆ. ಎಷ್ಟೋ ಜನಕ್ಕೆ ನಾನು ಕೇಳೋ ಹೂ ಪ್ರಶ್ನೆಯಿಂದ ರಾಯರ ಆಶೀರ್ವಾದ ಸಿಕ್ಕಿದೆ, ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಅದನ್ನು ಪ್ರತ್ಯಕ್ಷವಾಗಿ ನೋಡಿರೋರು ಕೂಡ ತುಂಬ ಜನ ಇದ್ದಾರೆ. ಇವತ್ತು ಮನೆ ಮನೆಯಲ್ಲೂ ಕೂಡ ರಾಯರ ಹೆಸರು ಹೇಳಿ ದೀಪ ಹಚ್ಕೊಂಡು ಅವ್ರ ಕಷ್ಟಗಳನ್ನ ಅವರು ಪರಿಹಾರ ಮಾಡ್ಕೋತಿದ್ದಾರೆ. ಎಲ್ಲರೂ ಹುಟ್ಟಿದಾಗಲೇ ಎಲ್ಲ ಕಲ್ತ್ಕೊಂಬರಲ್ಲ. ಕೆಲವರು ಓದಿ ಕಲ್ತ್ಕೋತಾರೆ, ಇನ್ನು ಕೆಲವರು ಬೇರೆಯವ್ರನ್ನ ಮಾಡೋದನ್ನ ನೋಡಿ ಕಲ್ತ್ಕೋತಾರೆ. ಹಾಗೆ ನಾನು ಮಾಡೋ ಪೂಜೆನ ನೋಡಿ ತುಂಬ ಜನ ನೋಡಿ ಪೂಜೆ ಮಾಡ್ತಿದ್ದಾರೆ, ರಾಯರ ಸೇವೆ ಮಾಡ್ತಿದ್ದಾರೆ. ನನಗೆ ರಾಯರ ಆಶೀರ್ವಾದ ಸಿಕ್ಕಿರೋದ್ರಿಂದ ನಾಲ್ಕು ಜನಕ್ಕೆ ನಾನು ಸೇವೆನ ಮಾಡ್ತಿದ್ದೀನಿ. ನನಗೆ ಅನುಗ್ರಹ ಮಾಡಿದ್ದಾರೆ ರಾಯರು. ರಾಯರ ಹತ್ರ ಪ್ರಶ್ನೆ ಕೇಳ್ತೀನಿ ಅಂತ ಯಾರ ಹತ್ರನೂ ಕೂಡ ಹೂ ತೊಗೊಂಡು ಬನ್ನಿ, ಇಲ್ಲ ದುಡ್ಡು ಕಳಿಸಿ ಅಂತೇಳಿ ಯಾರ ಹತ್ರನೂ ಕೂಡ ನಾವು ಹತ್ತು ರೂಪಾಯಿ ತೊಗೊತಿಲ್ಲ. ನಿಯತ್ತಾಗಿ ನಾನು ರಾಯರ ಸೇವೆ ಮಾಡ್ತಿದ್ದೀನಿ. ಕೆಲವರಂತೂ ಬೇಜಾನ್ ಮಾತಾಡ್ತೀರಾ, ಆದರೆ ನೀವೇನೇ ಮಾತಾಡಿದ್ರು ನಾನೆಲ್ಲ ರಾಯರಿಗೆ ಒಪ್ಪಿಸ್ತೀನಿ. ಎಲ್ಲರಿಗೂ ಬರಲ್ಲ ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು, ಬೇರೆಯವ್ರ ಬಗ್ಗೆ ಕೇಳ್ಕೋಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಬರಲ್ಲ. ಆದರೆ ಕೆಲವ್ರ ಮನಸ್ಸಲ್ಲಿ ಬರೋದು. ಯಾರ ಮನಸ್ಸಲ್ಲಿ ಒಂದು ಒಳ್ಳೇದು ಅಂತ ಇರುತ್ತೆ ಅಂಥವ್ರಿಗೆ ಆದಷ್ಟು ಬೇಗ ರಾಯರು ಒಲಿಯೋದು. ನನಗೆ ಆ ಶಕ್ತಿ ಕೊಟ್ಟಿದ್ದಾರೆ. ನಾಲ್ಕು ಜನಕ್ಕೆ ಹೂ ಪ್ರಶ್ನೆ ಕೇಳೋದು ತುಂಬ ಜನಕ್ಕೆ ಒಳ್ಳೇದಾಗಿದೆ. ಒಳ್ಳೇದಾಗಿರೋರ್ಗೆ ಮಾತ್ರ ಗೊತ್ತು ನನ್ನ ಬಗ್ಗೆ ಏನು ಅಂತ. ಎಲ್ಲೋ ಕೂತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೋರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನಮ್ಮ ಮನೇಲಿ ರಾಯರಿದ್ದಾರೆ, ಎಲ್ಲದಕ್ಕೂ ರಾಯರು ಉತ್ತರ ಕೊಡ್ತಾರೆ.